ಎಲ್ಲ ಅವರೇ ನಂಗೆ ಹೇಳ್ಕೊಟ್ಟಿದ್ದು. ಈವನ್ ನಂಗೆ ಅಲ್ಲಿ ಹೆಂಗೆ ವಿಡಿಯೋ ಅಪ್ಲೋಡ್ ಮಾಡಬೇಕು, ಏನು ಹಾಕ್ಬೇಕು, ಮತ್ತು ಇದು ನಿಮಗೆ ಗೋಲ್ಡ್ ಟೈಪಲ್ಲಿ ಬರುತ್ತೆ. ಇವಾಗ ಶಾಪ್ ಓಪನ್ ಮಾಡ್ಕೊ ಓಪನ್ ಮಾಡಿದ್ದಕ್ಕೂ ತುಂಬ ಜನ ಮಾತಾಡಿದ್ರು, ನೀವು ಗೋಲ್ಡ್ ಟೈಪಲ್ಲೇ ಕಾಣಿಸೋದು, ನಿಮ್ಗೆ ಯಾವ್ಯಾವ ಥರ ಬೀಡ್ಸ್ ಆಗಲಿ ಎಲ್ಲ. ಶೀಸ್ my strength ಅಂತಲೇ ಹೇಳ್ಬೋದು. ನನ್ನ ಲಕ್ಕಿ. ಹಾಯ್ ಎಲ್ರಿಗೂ, welcome back to my YouTube channel Adya jewellery blog. ಎಲ್ರಿಗೂ ಕೂಡ ಗುಡ್ ಮಾರ್ನಿಂಗ್. ಹಾಗೆ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಹಾಗೆ ಇವತ್ತು ನಾನು ನಿಮಗೆ ತುಂಬಾನೇ ಬಜೆಟ್ ಫ್ರೆಂಡ್ಲಿ ಆಗಿರುವಂತಹ ಒಂದಷ್ಟು ಜ್ಯುವೆಲ್ರಿ ಕಲೆಕ್ಷನ್ನ ತೋರಿಸ್ತೀನಿ. ಹಾಗೆ ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಇದರಿಂದ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ. ಆ್ಯಂಡ್ ನೀವು ಜ್ಯುವೆಲ್ರಿ ಕಲೆಕ್ಷನ್ಸ್ನ ಫಸ್ಟ್ ನೋಡ್ಬೋದು. ನಿಮ್ಗೆ ಇಷ್ಟ ಆಗಿದ್ರೆ ನೋಡಿ ಬೈ ಕೂಡ ನೀವು ಮಾಡಬಹುದು. ಹಾಗೆ ನನ್ನ ಬುಬ್ಬು ಕೂಡ ನನ್ನ YouTube ಬ್ಲಾಗಲ್ಲಿ ನನ್ನ ಬುಬ್ಬು ಕೂಡ ಫೇಮಸ್ ಆಗಿ ಹೋಗ್ಬಿಟ್ಟಿದ್ದಾಳೆ. ಇಲ್ಲಿ ಕಸ್ಟಮರ್, ಆನ್ಲೈನ್ ಕಸ್ಟಮರ್ ಬಂದ್ರೆ ಆ ನಿಮ್ ಗೊಂಬೆ ಇಷ್ಟ ನಮಗೆ, ನಿಮ್ ಗೊಂಬೆ ತೋರಿಸ್ತಾ ಇರ್ತೀರಲ್ಲ ಇಷ್ಟ ಅಂತ ಹೇಳ್ತಿರ್ತಾರೆ. Thank you. ನನ್ನ ಬುಬ್ಬು ಕಡೆಯಿಂದ ಕೂಡ ನಿಮಗೆ ಗುಡ್ ಮಾರ್ನಿಂಗ್ ಇವತ್ತು. ಅಂಡ್ ಎಸ್, ನಾನು ಮೊನ್ನೆ ಒಂದು ವ್ಲಾಗ್ ಹಾಕಿದ್ದೆ, ನನ್ನ ಪರಿಚಯ ಅಂತ ಹೇಳ್ಬಿಟ್ಟು. ಈ ವ್ಲಾಗು ಸೀರಿಯಸ್ ನಾನು ಆ ವ್ಲಾಗ್ ಮಾಡಿ ಆಗಿ ಅಪ್ಲೋಡು ಕೂಡ ಮಾಡಾದ್ಮೇಲೆ ಅದನ್ನ ಡಿಲೀಟ್ ಮಾಡಬೇಡ ಬೇಡ ಇದು ಅಂತ ಅನ್ಕೊಂಡ್ಬಿಟ್ಟಿದ್ದೆ. ಬಟ್ ನಿಜವಾಗೂ ನನ್ನ ಈ ಒಂದು YouTube ಜರ್ನಿಲಿ ಅಷ್ಟು ಒಳ್ಳೆ ರೆಸ್ಪಾನ್ಸ್ ಆಗಿರ್ಬೋದು, ಅಥವಾ ಏನ್ ಹೇಳ್ತಾರೆ ವೀವ್ಸ್ ವೀವ್ಸ್ ಇದಕ್ಕೆ ನಾವು ಜಾಸ್ತಿ ಬೇರೆದಕ್ಕೂ ಬಂದಿದೆ. ಬಟ್ ವಾಚಿಂಗ್ ಅವರ್ಸ್ ಇದು ಯಾರು ಕೂಡ ಸ್ಕಿಪ್ ಮಾಡಿಲ್ಲ. ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟ್ ಜನ ಫುಲ್ಲು ವಿಡಿಯೋಸ್ನ ನೋಡಿ ಫುಲ್ಲು ವಿಡಿಯೋನ ನೋಡಿದ್ರ. Thank you so much. ನಾನು ಸೀರಿಯಸ್ ನಾನು ಎಕ್ಸ್ಪೆಕ್ಟೇ ಮಾಡಿಲ್ಲ, ಅದು ಬೇಡ ಬಿಡು ಅಂತ ಹೇಳ್ಬಿಟ್ಟು ನಾನು ಡಿಲೀಟ್ ಮಾಡಕ್ ಹೋಗಿ ಡಿಲೀಟ್ ಆಪ್ಷನ್ಗೆ ಹೋಗಿ ಇಲ್ಲಿ ಇವತ್ತು ಯಾವುದೋ ವಿಡಿಯೋ ಇಲ್ವಲ್ಲ, ಅಪ್ಲೋಡ್ ಮಾಡ್ಲೇಬೇಕಲ್ವ ಹೆಂಗೋ ವಿಡಿಯೋನ ಅಂತ ಇಟ್ಕೊಂಡಿದ್ದದು. ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ಸೀರಿಯಸ್ ಆಗಿ. ಏನಾದ್ರು ಎಷ್ಟು two point four K views ಬಂದಿದೆ, ಏನು ಇಷ್ಟಕ್ಕೆ ಇವಳು ಹಿಂಗೆ ಆಡ್ತಾವಳೆ ಅಂತೆಲ್ಲ. ಬಟ್ ಅದು ನಂಗೆ ಫಸ್ಟು ಅಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಬಂದಿರೋದು. ಸೊ ನಾನು ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೇಬೇಕು, ಹಾಗಾಗಿ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. Thank you so much ಎಲ್ರಿಗೂ ಕೂಡ. ಆ್ಯಂಡ್ ತುಂಬ ಜನ ನಾವು ಕೂಡ YouTube ಚಾನಲ್ ಸ್ಟಾರ್ಟ್ ಮಾಡಬೇಕು, ನೀವು ಹೆಂಗೆ ಸ್ಟಾರ್ಟ್ ಮಾಡಿದ್ರಿ ಅಂತ ಕೇಳ್ತಾ ಇದ್ದೀರಾ, ನಮಗೂ ಹೇಳಿ ಅಂತ ಕೇಳ್ತೀರಾ. ಬಟ್ ನಂಗೆ ಅಷ್ಟೊಂದೆಲ್ಲ ಗೊತ್ತಿಲ್ಲ ಅದ್ರ ಬಗ್ಗೆ. ಆ್ಯಕ್ಚುಲಿ ನಾನು ಫಸ್ಟು ಮಾಮೂಲಿ YouTube ಎಲ್ಲರ ಹತ್ರನೂ ಇದ್ದೇ ಇರುತ್ತೆ, ಅಲ್ಲಿ ಹೋಗಿ your account ಅಂತ ಇತ್ತು, ಅಲ್ಲಿ ನಾನು ಕ್ರಿಯೇಟ್ ಮಾಡಬೇಕು ಅಂತ ಅನ್ಕೊಂಡಾಗ ನನಗೆ ಗೊತ್ತಿರೋ ಅಂತ ತುಂಬಾ ಜನ ಒಂದ್ ಎರಡು ತುಂಬಾ ಒಂದ್ ಎರಡರಿಂದ ಮೂರ್ ಜನನ ಕೇಳಿದೆ ಹೆಂಗ್ ಮಾಡ್ಬೇಕು ಅಂತ. ಯೂಟ್ಯೂಬಲ್ಲಿ ನೋಡ್ದೆ, ಬಟ್ ನಂಗೆ ಅಷ್ಟು ಗೊತ್ತಾಗ್ಲಿಲ್ಲ ಹೆಂಗ್ ಮಾಡೋದು ಅಂತ ಹೇಳ್ಬಿಟ್ಟು. ಮತ್ತೆ ಏನಾರು ಆಗೋಗ್ಬಿಟ್ರೆ ನಾನೇ ಒಂದ್ ಮಾಡಕ್ ಹೋಗಿ ಅದೇ ಒಂದ್ ಆಗೋಗ್ಬಿಟ್ರೆ ಅಂತ ಹೇಳ್ಬಿಟ್ಟು ನಾನು ಯಾರನ್ನೂ ಕೂಡ ಕೇ ಸೊ ಯೂಟ್ಯೂಬ್ ನನ್ನ ಯೂಟ್ಯೂಬಲ್ಲಿ ತೋರ್ಸೋ ವಿಡಿಯೋಗಳನ್ನ ನಂಬ್ಕೊಳ್ಳಿಲ್ಲ. ಆಮೇಲೆ ನನಗೆ ಗೊತ್ತಿರೋಂಥ ಒಂದಿಬ್ರು ಮೂರ್ ಜನನ ಕೇಳ್ದೆ ಹೆಂಗೆ ಅಂತ ಹೇಳ್ಬಿಟ್ಟು. ಅದ ಗೂಗಲ್ಗೆ ಹೋಗು, ಹಿಂಗ್ ಮಾಡು ಹಂಗ್ ಮಾಡು ಅಂತ ಹೇಳಿದ್ರು ಅಷ್ಟೇನೆ. ಬಟ್ ಅವ್ರು ಹೇಳಿದ್ ನಂಗೆ ಅರ್ಥನೂ ಆಗ್ಲಿಲ್ಲ. ಈವನ್ ಅವ್ರು ಅವ್ರು ಹೇಳಿದ ರೆಕಾರ್ಡಿಂಗ್ ಮಾಡ್ಕೊಂಡ್ರು ಕೂಡ ಅವ್ರು ಹೇಳಿದ ಆಪ್ಷನ್ ನಂಗೆ ಅಲ್ಲಿ ಸಿಗ್ಲೂ ಇಲ್ಲ. ಅವಾಗ ನಂಗೆ ಹೆಲ್ಪ್ ಮಾಡಿದ್ದು ಭೂಮಿ. ಅವ್ರು ನಂಗೆ ಎಲ್ಲಾ ರೀತಿಯಲ್ಲೂ ಹೆಲ್ಪ್ ಮಾಡಿದ್ದಾರೆ. ಅವರು ಎಷ್ಟೋ ತಕ ಅಂದ್ರೆ ಅವತ್ತು ಮಿನಿ ಅಂದ್ರೆ ಇವಾಗ ತುಂಬಾ ಮಾತಾಡ್ತೀವಿ ನಾವು. ಈವನ್ ಅಕೌಂಟ್ನ ಕ್ರಿಯೇಟ್ ಮಾಡಿ ಒಂದು ಟೂ ಇಯರ್ಸ್ ಆಯ್ತು ಅಂತ ಅನ್ಕೋತೀನಿ. ಆವಾಗ ನಾವು ಜಾಸ್ತಿ ಫೋನ್ ಫೋನ್ ಜಾಸ್ತಿ ಮಾತಾಡ್ತಿರ್ಲಿಲ್ಲ. ಇವಾಗ ಜಾಸ್ತಿ ಮಾತಾಡ್ತೀವಿ. ಆವಾಗ ಮೋರ್ ದೆನ್ ಹಾಫ್ ಅನ್ ಅವರ್ಗಿನ್ನ ಜಾಸ್ತಿ ಟೈಮ್ ತಗೊಂತು. ಅಷ್ಟೋ ತನಕ ಅವರು ಪಾಪ ನನ್ನ ಜೊತೆ ಫೋನಲ್ಲೇ ಇದ್ದು, ಅಲ್ಲೇನೋ ಅವತ್ತು ಅವ್ರೇನೋ ವರ್ಕ್ ಮಾಡ್ತಿದ್ರು ಅಂತ ಅನ್ಕೋತೀನಿ. ಅಪ್ಪನು ಕೂಡ ತುಂಬಾ ಗಲಾಟೆ ಮಾಡ್ತಿದ್ದೆ ಅವಾಗ. ಆದ್ರೂ ಪಾಪ ಅವರು ನನಗೆ ಹೇಳಿ ಹಿಂಗೆಲ್ಲ ಹಿಂಗ್ ಮಾಡಿ ಈ ತರ ಮಾಡಿ ಅಂತೆಲ್ಲ ಅವರೇ ನಂಗೆ ಹೇಳ್ಕೊಟ್ಟಿದ್ದು. ಈವನ್ ನಂಗೆ ಅಲ್ಲಿ ಹೆಂಗೆ ವಿಡಿಯೋ ಅಪ್ಲೋಡ್ ಮಾಡಬೇಕು, ಏನ್ ಹಾಕ್ಬೇಕು, ಮತ್ತೆ ಈ ಇವತ್ತು ನೈಟೇನೆ ಹೆಂಗ್ ವಿಡಿಯೋ ಅಪ್ಲೋಡ್ ಮಾಡಿ ಇಟ್ಕೊಂಡು ನಾಳೆ ಬೆಳಗ್ಗೆ ಹೆಂಗ್ ಹಾಕ್ಬೇಕು, ಒಂದು ಚೂರು ನಂಗೆ ಸಾಸಿವೆ ಕಾಳಷ್ಟು ಗೊತ್ತಿರ್ಲಿಲ್ಲ. ಬಟ್ ಅವಾಗ ನಂಗೆ ಹೇಳ್ಕೊಟ್ಟಿದ್ದೆ ಭೂಮಿ. ಅದು ಅವ್ರಿಗೆ ಜಸ್ಟ್ ಫ್ರೆಂಡ್ ಅಂತ ಅಲ್ಲ, ನನ್ನ ಲೈಫಲ್ಲಿ ಸಿಕ್ಕಿರೋ ಒಂದು ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗಲ್ಲ. ನನ್ಗೆ ಏನೋ ಒಂದು ಪ್ರಾಬ್ಲಮ್ ಆದ್ರೂ ಕೂಡ ನಾನು ಅವ್ರ ಹತ್ರ ಶೇರ್ ಮಾಡ್ಕೋತೀನಿ, ಏನೋ ಒಂದು ಗುಡ್ ನ್ಯೂಸ್ ಆದ್ರೂ ಕೂಡ ಅವ್ರ ಜೊತೆ ಶೇರ್ ಮಾಡ್ಕೋತೀನಿ. ಅವ್ರ ಜೊತೆ ಮಾತಾಡ್ತಿದ್ರೆ ಒಂಥರ ಪಾಸಿಟಿವ್ ವೈಬ್ ಅಂತ ಅನ್ಸುತ್ತೆ. ಅವ್ರಿಗೆ ನನ್ನ ಲೈಫಲ್ಲಿ ಹೆಂಗೆ ಅಂತ ಅಂದ್ರೆ ದೇವರೇ ಕಳ್ಸಿರ್ಬೇಕು ಅನ್ನೋ ಥರ ಅನ್ಸುತ್ತೆ ನನಗೆ. Because ಅವ್ರು ನನ್ನ ಲೈಫಲ್ಲಿ ಇವಾಗ ಶಾಪ್ ಓಪನ್ ಮಾಡ್ಕೊ ಓಪನ್ ಮಾಡಿದ್ದಕ್ಕೂ ತುಂಬಾ ಜನ ಮಾತಾಡಿದ್ರು. ನಿಮ್ ಶಾಪ್ ತುಂಬಾ ಜನ ಒಂದಿಬ್ರು ಮಾಡೋ ಕೆಲಸ ಇಲ್ಲದೆ ಇದ್ದವರು, ಭೂಮಿ ನಿಮ್ ಶಾಪ್ ಓಪನ್ ಮಾಡಿದ್ಕೆ ನಿಮ್ ಪೇಜ್ ಹಿಂಗಾಯ್ತು, ನಿಮ್ ಕ್ಲೋಸ್ ಆಗ್ಬಿಡುತ್ತೆ ಅಂತೆಲ್ಲ. ಬಟ್ ಇವನ್ ನನಗನ್ಸುತ್ತೆ ಭೂಮಿ ಶಾಪ್ ಓಪನ್ ಮಾಡಿದ್ದಕ್ಕೆ ನಾನು ಇಷ್ಟು ಸ್ಟ್ರಾಂಗ್ ಆಗಿದ್ದೀನೇನೋ, ಅಥವಾ ಏನ್ ಅವರು ಓಪನ್ ಮಾಡಿದ್ದಕ್ಕೆ ಈ ತರ ಆದ್ರೂ ಕೂಡ ನನ್ನ ಪೇಜ್ ಹೋದ್ರು ಕೂಡ ನಾನೊಂದು ಸ್ಟ್ರಾಂಗ್ ಆಗಿದ್ದೀನಿ. ಈವನ್ ಅವರು ನನ್ನ ಪೇಜ್ ಹೋದಾಗ ಅಷ್ಟು ತುಂಬಾ ನನ್ನ ಜೊತೆ ಮಾತಾಡಿದ್ರು ಫೋನ್ ಮಾಡ್ಬಿಟ್ಟು, ಇಲ್ಲ ಏನಾಗಲ್ಲ ನೀವು ಮತ್ತೆ ಬೆಳಿತೀರಾ, ಸುಮ್ಮನೆ ರೀ ಮೇಘ, ಏನಕ್ಕೆ ಹಿಂಗೆ ಇದ್ ಮಾಡ್ಕೋತೀರಾ, ಬೇಜಾರ್ ಮಾಡ್ಕೋಬೇಡಿ ಅಂತೆಲ್ಲ ಹೇಳಿದ್ರು. ಸೊ ಅವರೇ ನಂಗೆ ಹೆಲ್ಪ್ ಮಾಡಿದ್ದು. ಈವನ್ ಮಾನಿಟೈಸೇಷನ್ ಟೈಮಲ್ಲೂ ಕೂಡ ಅವ್ರನ್ನ ಅಂದ್ರೆ ಅವ್ರಿಗೂ ಕೂಡ ಅಷ್ಟು ಗೊತ್ತಿಲ್ಲ ಆ ಟೈಮಲ್ಲಿ ಹೆಲ್ಪ್ ಮಾಡೋಕ್ಕೆ. ಹೇಳಿದ್ರು ಮಾನಿಟೈಸೇಷನ್ ತುಂಬಾ ಕೇರ್ಫುಲ್ ಆಗಿ ಮಾಡ್ಬೇಕು, ಒಂದು ಸಲ ಮಿಸ್ಟೇಕ್ ಆಯ್ತು ಅಂದ್ರೂ ಕೂಡ ನಿಮ್ಗೆ ಅಮೌಂಟ್ ಬರಲ್ಲ, ಆಮೇಲೆ ಇಷ್ಟು ವರ್ಷ ಕಷ್ಟಪಟ್ಟಿದ್ದಲ್ಲ, ಇಷ್ಟು ದಿನ ಕಷ್ಟಪಟ್ಟಿದ್ದೆಲ್ಲ ಓಟೋಗ್ಬಿಡುತ್ತೆ ಮೇಘ ಅಂತ ಹೇಳಿದ್ರು. ಆಮೇಲೆ ನಾನು ನನ್ನ ಪೇಜ್ ಇವಾಗ ಏನು ಹ್ಯಾಕ್ ಆಗಿದ್ದಲ್ಲ, old page thirty five K followers ಇದ್ದಿದ್ದು, ಅವ್ರಿಗೆ ರೆಡಿ ಮಾಡಕ್ ಒಬ್ರಿಗೆ ಕೊಟ್ಟಿದ್ದೀನಿ. ಅವ್ರ ಹೆಲ್ಪಿನ ನಾನು ಮಾನಿಟೈಸೇಷನ್ ಆನ್ ಮಾಡಿಸ್ಕೊಂಡಿದ್ದು. ನಂಗೆ ಅದ್ರ ಬಗ್ಗೆ ಏನು ಗಂಧಗಳಿ ಏನೂ ಗೊತ್ತಿಲ್ಲ. ಒಂದು ಒ ಟಿ ಪಿ ಹೇಳು ಅಂತ ಹೇಳಿದ್ರು, ಹೇಳ್ದೆ. ಆಮೇಲೆ ಸ್ಕ್ರೀನ್ ಶೇರಿಂಗ್ ಮಾಡು ಅಂದ್ರು, ಮಾಡಿದೆ. ಒಂದು ಹಾಫ್ ಅನ್ ಅವರ್ ಅವ್ರ ಹತ್ರನೇ ಇತ್ತು ನನ್ನ ಸ್ಕ್ರೀನ್ ಶೇರಿಂಗ್ ಫೋನ್ ಫುಲ್ಲು. ಆಮೇಲೆ ಅವರು ನಂಗೆ ಫುಲ್ಲು ರೆಡಿ ಮಾಡಿಬಿಟ್ಟು, ನೀವು ಹಂಡ್ರೆಡ್ ಡಾಲರ್ಸ್ ಕಂಪ್ಲೀಟ್ ಆಗುತ್ತಲ್ಲಪ್ಪ ಆವಾಗ ನನ್ಗೆ ಹೇಳು, ಅದಕ್ಕೆ ಬ್ಯಾಂಕ್ ಬ್ಯಾಂಕ್ ಅಕೌಂಟ್ ಇನ್ನೂ ಆ್ಯಡ್ ಮಾಡಿಲ್ಲ, ಆ್ಯಡ್ ಮಾಡಿ ಕೊಡ್ತೀನಿ ಅಂತ ಹೇಳಿದ್ರು. ಸೊ ನನ್ನ YouTube ಚಾನಲ್ ಸ್ಟಾರ್ಟ್ ಆಗೋದಕ್ಕೆ ಮೇನ್ ರೀಸನ್ನೇ ಭೂಮಿಕಾ ಅವರು. ಸೊ ನನ್ನ ಫ್ರೆಂಡ್ ಎಲ್ರಿಗೂ ಗೊತ್ತು ಭೂಮಿ ನಾನು ಹೇಳ್ತಿರೋದು. ನಾನು ಸುಮಾರು ಸಲ ನನ್ನ ಬ್ಲಾಗಲ್ಲಿ ಹಾಕಿ ನನ್ನ ಮೇನ್ ರೀಸನ್ ನನ್ನ ಇದನ್ನ ಹೆಂಗೆ ಕ್ರಿಯೇಟ್ ಮಾಡಬೇಕು, ಹೆಂಗೆ ವಿಡಿಯೋಸ್ ಅಪ್ಲೋಡ್ ಮಾಡಬೇಕು, ತಮ್ನೇಲ್ ಹೆಂಗೆ ಹಾಕ್ಬೇಕು, ಯಾವ್ರಲ್ಲಿ ಎಡಿಟ್ ಮಾಡಬೇಕು, ಪ್ರತಿಯೊಂದು ಕೂಡ ನನಗೆ ಗೈಡ್ ಮಾಡಿದ್ರು. ಅವ್ರು ಹೆಂಗೆ ಅಂತ ಅಂದ್ರೆ, ಯಾರಾದ್ರೂ ನಂಬಿಕೆಯಿಂದ ಅವ್ರ ಜೊತೆ ಇದ್ದು ನಾವು ಬೆಳಿಬೇಕು, ಹೆಲ್ಪ್ ಮಾಡಿ ಅಂದ್ರೆ ಖಂಡಿತವಾಗ್ಲೂ ಹೆಲ್ಪ್ ಮಾಡ್ತಾರೆ. ಬಟ್ ಬೆಳೆಯೋದಕ್ಕೋಸ್ಕರ ಅವ್ರನ್ನ ಯೂಸ್ ಮಾಡ್ಕೊಂಡು ಅವ್ರನ್ನ ಬಿಟ್ಬಿಟ್ಟಿರೋರು ಇದ್ದಾರೆ. ಅವ್ರಿಗೆ ಅಭ್ಯಾಸ ಅಂದ್ರೆ ಇವಾಗ ಗೊತ್ತಾಗ್ಬಿಟ್ಟಿದೆ ಇವಾಗ ಯಾವ ತರ ಯಾರನ್ನೆಲ್ಲಿ ಇಡ್ಬೇಕು ಹೆಂಗೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಮೋಸ ಮಾಡೋಗಿರೋರು ಕೂಡ ಇದ್ದಾರೆ. ಬಟ್ YouTube ನಂದು ಏನ್ YouTube ಇದೆಯಲ್ವ ಇದು ಫುಲ್ಲು ನಾನು ಏನ್ ಮಾಡಿದ್ರು ಕೂಡ ಇವಾಗ ಇವಾಗೇನೋ ನಾನೇ ವಿಡಿಯೋ ಮಾಡ್ತೀನಿ, ನಾನೇ ಅಪ್ಲೋಡ್ ಮಾಡ್ತೀನಿ, ನಾನೇ ಎಡಿಟಿಂಗ್ ಮಾಡ್ತೀನಿ. ಬಟ್ ಫಸ್ಟ್ ನನಗೆ ಹೆಲ್ಪ್ ಮಾಡಿದ್ದು, ಫಸ್ಟ್ ಸ್ಟೆಪ್ ಇಡಕ್ಕೆ ಹೆಲ್ಪ್ ಮಾಡಿದ್ದು ನನಗೆ ಭೂಮಿಕಾ ಅವರೇನೆ. ಅವ್ರಿಗೆ ಎಷ್ಟು thanks ಹೇಳಿದ್ರು ಕೂಡ ಸಾಲದು. ಈವನ್ ಅವ್ರು ನಂಗೆ ಅವತ್ತು ಹೆಲ್ಪ್ ಮಾಡಿಲ್ಲ ಅಂದಿದ್ರೆ ಇವತ್ತು ನಾನು ನಾನು ಇನ್ಸ್ಟಾಗ್ರಾಮ್ ಪೇಜ್ ಹೋದ್ರು ಕೂಡ ಒಂದು ಸ್ವಲ್ಪ ಧೈರ್ಯವಾಗಿರೋಕ್ಕೆ ಸಾಧ್ಯನೇ ಆಗ್ತಿಲ್ಲ, ಅಯ್ಯೋ ಹತ್ಕೊಂಡೆ ಕುತ್ಕೊಬೇಕಾಗಿತ್ತು. ಬಟ್ ಶೀಸ್ my strength ಅಂತಲೇ ಹೇಳ್ಬೋದು. ನಾನು ಲಕ್ಕಿ ಚಾರ್ಮ್ ಅಂತಲೂ ಕೂಡ ಕರಿತಾ ಇರ್ತೀನಿ. ಆ್ಯಂಡ್ ನಿಮಗೆ ಗೂಗಲ್ ಹೆಂಗೆ ಕ್ರಿಯೇಟ್ ಮಾಡೋದು ಅಂತಂದರೆ, ನಾರ್ಮಲ್ ಕ್ಯಾಮ್ರಾ, ನನ್ನ ಫೋನ್ ಕ್ಯಾಮ್ರಾ ಏನಿದೆ ಅಲ್ವ, ಅದರಲ್ಲಿ ನಾನು ವಿಡಿಯೋ ಎಡಿಟಿಂಗ್ ವಿಡಿಯೋನ ಮಾಡ್ಕೋತೀನಿ ಫಸ್ಟು. ಆಮೇಲೆ ವಿ ಎನ್ ಅಂತ ಒಂದು ಆ್ಯಪ್ ಬರುತ್ತೆ, ಇಲ್ಲಿ ಹಾಕಿರ್ತೀನಿ ನೋಡಿ ಬೇಕಾದ್ರೆ. ಅದ್ರಲ್ಲಿ ನಾನು ವಿಡಿಯೋನ ಎಡಿಟಿಂಗ್ ಮಾಡ್ಕೋ, ಅದು ಆ್ಯಪ್ ನಂಗೆ ತುಂಬ ಈಸಿ ಅಂತ ಅನಿಸುತ್ತೆ. ಸೊ ವಿ ಎನ್ ಆ್ಯಪ್ ನಾನು ಡೌನ್ಲೋಡ್ ಮಾಡ್ಕೋತೀನಿ. ಬೇಕಾ ಲಿಂಕ್ ಬೇಕಾ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಚೆಕ್ ಮಾಡಿ. ಆಮೇಲೆ ಇನ್ ಶಾರ್ಟ್ ಇನ್ ಶಾರ್ಟ್ ಯಾರು ತಾನೇ ಗೊತ್ತಿಲ್ಲ, ಇನ್ ಶಾರ್ಟ್ ಆ್ಯಪ್ ಎಲ್ರಿಗೂ ಗೊತ್ತು ನೋಡಿ, ಇದು ಇನ್ ಶಾರ್ಟು. ಆಮೇಲೆ ಟೈಮ್ ಇದ್ದರೆ ಇನ್ ಶಾರ್ಟ್ ಆ್ಯಪಲ್ಲಿ ನಾನು ತಮ್ಮನೇ ಎಡಿಟ್ ಮಾಡ್ಕೋತೀನಿ. ಟೈಮ್ ಇಲ್ಲ ನಂಗೆ ಅರ್ಜೆಂಟಾಗಿ ಮಾಡಿ ಮಾಡಿಬಿಡ್ಬೇಕು ನನಗೆ ಇನ್ ಶಾರ್ಟ್ ತುಂಬ ಬೇಗ ಸ್ಪೀಡಾಗಿ ನಾವು ಎಡಿಟಿಂಗ್ ಮಾಡ್ಬೋದು. ಅದು ನಂಗೆ ಟೈಮ್ ಇದೆ, ನಾನು ತುಂಬ ಚೆನ್ನಾಗಿ ಎಡಿಟಿಂಗ್ ಮಾಡಬೇಕು ಅಂತಂದರೆ ಪಿಕ್ಸ್ಟಾಟ್ ಅಂತ ಒಂದು ಆ್ಯಪ್ ಇದೆ. ಸೊ ನಾನು ಪಿಕ್ಸ್ಟಾಟ್ ಆ್ಯಪಲ್ಲಿ ಯೂಸ್ ಯೂಸ್ ಮಾಡ್ತೀನಿ. ಆಮೇಲೆ ಬರೀ ಪಿಕ್ಚರ್ ಮಾತ್ರ ಕಾಣಿಸೋ ಥರ ಹೆಂಗೆ ಇವಾಗ ಫುಲ್ ಹಿಂಗೆ ನಿಂತಿರ್ತೀನಿ ಅಂತಂದರೆ ಈ ಹೊರಗಡೆ ಎಲ್ಲೂ ಕಾಣಿಸಲ್ಲ, ನಾನು ಮಾತ್ರ ಇಷ್ಟು ಮಾತ್ರ ಹೆಂಗೆ ಕಟ್ ಮಾಡ್ತೀರಾ ಅಂತ ಕೇಳ್ತೀರಾ ಕೆಲವರು. ಅದು ನಂದು ಫೋನಲ್ಲಿ ಅದು ಹೆಂಗು ಹಿಂಗೆ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಸಾಕು, ಅದು ಅದಾಗದೆ ಅಷ್ಟು ಮಾತ್ರ ನಾವು ಎಷ್ಟು ಬೇಕೋ ಅಷ್ಟು ಮಾತ್ರ ಕಟ್ಟಾಗಿ ಬರುತ್ತೆ. ಸೊ ಇಷ್ಟ ನನಗೆ ಗೊತ್ತಿರೋದು. ಎಡಿಟಿಂಗ್ ಬಗ್ಗೆ ಹೇಳಿದ್ದೀನಿ. ಇನ್ನೇನಾದ್ರು ಇದಕ್ಕೆ ನಾನು ಜಾಸ್ತಿ ಪರ್ಸ್ನಲ್ ಆಗಬೇಕು ಅಂತ ಅಂದರೆ ನಮಗೆ ಇಲ್ಲಿ ವಾಟ್ಸಪ್ ನಂಬರ್ ಇದೆ, ಅದಕ್ಕೆ ಬೇಕಾದ್ರೆ ನೀವು ಮೆಸೇಜ್ ಮಾಡಿದ್ರೆ ನಾನು ನಿಮಗೆ ಇನ್ಫಾರ್ಮೇಷನ್ನ ಕೊಡ್ತೀನಿ. ಆ್ಯಂಡ್ ಎಸ್, ಇವಾಗ ಜ್ಯುವೆಲ್ರಿ ಕಲೆಕ್ಷನ್ಸ್ಗೆ ಹೋಗೋಣ. ಆ್ಯಂಡ್ ಈ ವಿಡಿಯೋ ಮೂಲಕ ಇನ್ನೊಂದು ಏನಂತ ಹೇಳ್ತೀನಿ ಅಂದರೆ, Bhoomi thank you so much. ಇವತ್ತು ಕೂಡ ನಾನು ಅವ್ರಿಗೆ ಕಾಲ್ ಮಾಡಿದ್ದೆ, ಮಾತಾಡಿದೆ, ಬಟ್ ಅವ್ರಿಗೆ ಇದ್ರ ಬಗ್ಗೆ ನಾನು ಏನೂ ಹೇಳಿಲ್ಲ. ಬಟ್ ಇವತ್ತು ಬಂದಿದ್ದ ಕಮೆಂಟ್ ಒಂದು ಎರಡು ಕಮೆಂಟ್ ಇದೆ, ನಾನು ನೋಡ್ಬಿಟ್ಟು ಅನ್ಕೊಂಡಿದ್ದು ಇಲ್ಲ ಸುಮಾರು ದಿವಸದಿಂದ ಇದನ್ನ ಮಾನಿಟೈಸೇಷನ್ ವಿಡಿಯೋದಲ್ಲಿ ಹೇಳಬೇಕು ಅಂತ ಅನ್ಕೊಂಡೆ, ಬಟ್ ಪೇಮೆಂಟ್ ಬಂದಿದ್ದು ಬಂದಾದ್ಮೇಲೆ ಹೇಳೋಣ ಅಂತ ಅನ್ಕೊಂಡೆ. ಬಟ್ ಸುಮಾರು ಜನ ವಾಟ್ಸಪ್ಪಲ್ಲೂ ಕೂಡ ಮೆಸೇಜ್ ಮಾಡಿ ಕೇಳಿದೆ, ಅವ್ರಿಗೂ ಕೂಡ ನಾನು ಹೇಳಿದ್ದೀನಿ, ಇನ್ಸ್ಟಾಗ್ರಾಮಲ್ಲಿ ಕೂಡ ಕೇಳಿದೆ, ಅವ್ರಿಗೂ ಕೂಡ ಹೇಳಿದ್ದೀನಿ. ಬೆಳಗ್ಗೆ ಶಾಪ್ ಹತ್ರ ಒಬ್ರು ಬಂದಿದ್ರು, ಅವರು ಕೇಳಿದ್ರಲ್ಲ. ಸೊ ಇಷ್ಟು ಜನ ಕೇಳ್ತಾನೆ ಇದ್ದಾರೆ, ಪರ್ಸನಲ್ ಆಗಿ ಏನೋ ಒಬ್ರಿಗೆ ಒಬ್ಬೊಬ್ರಿಗೆ ಹೇಳೋದು, ಯಾರಾದ್ರೂ ಇಂಟ್ರೆಸ್ಟ್ ಇತ್ತು ಅಂತಾನೆ ಹೇಳ್ಬೇಡ ವಿಡಿಯೋದಲ್ಲಿ ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ. Thank you so much Bhoomi. And yes, first one ಬಂದ್ಬಿಟ್ಟು ನಿಮಗೆ ನಾನು ಒಂದು ಶಾರ್ಟ್ ನೆಕ್ಲೆಸ್ ಕಮ್ ಹೆಂಗೆ ಯೂಸ್ ಮಾಡ್ಬೋದು ತೋರಿಸ್ತಾ ಇದ್ದೀನಿ, ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ, ಸಖತ್ತಾಗಿದೆ. ಇದು ನಿಮಗೆ ಗೋಲ್ಡ್ ಟೈಪಲ್ಲಿ ಬರುತ್ತೆ, ಕ್ರಿಸ್ಟಲ್ ಗ್ರೀನ್ ಕ್ರಿಸ್ಟಲ್ ಅಲ್ಲಿ ಇರುವಂಥ ಕ್ರಿಸ್ಟಲ್ ಕುಂದನ್ ತರ ಇರುವಂಥ ಒಂದು ಬ್ಯೂಟಿಫುಲ್ ಹಾರ, ತುಂಬಾನೇ ಚೆನ್ನಾಗಿದೆ ಅಂಡ್ ತುಂಬಾನೇ ಬ್ಯೂಟಿಫುಲ್ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ. ನಿಮಗೆ ಇದು ಫಸ್ಟ್ ಕ್ವಾಲಿಟಿನೇ ಬರುತ್ತೆ. ಅಂಡ್ ನಿಮ್ಗೆ ಇದು ಕ್ರಿಸ್ಟಲ್ ಬರುತ್ತೆ, ಇದು ಪೇಂಟ್ ಮಾಡಿರೋ ಮಣಿ ತರ ಅಲ್ಲ, ಇದು ಕ್ರಿಸ್ಟಲ್ ಬರುತ್ತೆ, ತುಂಬಾನೇ ಚೆನ್ನಾಗಿದೆ, ನಾನ್ ಐಡೋಲ್. ಅಂಡ್ ಇದು ಕೂಡ ಅಷ್ಟೇ ಬೀಡ್ಸ್ ರೊಟೇಟ್ ಆಗುತ್ತೆ ನೋಡಿ, ಈ ತರ ಡಿಸೈನ್ ಬರುತ್ತೆ, ತುಂಬಾನೇ ಚೆನ್ನಾಗಿ ಇದನ್ನ ಡಿಸೈನ್ ಮಾಡಿದ್ದಾರೆ. ಅಂಡ್ ಫಸ್ಟ್ ಕ್ವಾಲಿಟಿ ಕೂಡ ಸಖತ್ತಾಗಿದೆ. ಅಂಡ್ ಇದಕ್ಕೆ ಈ ತರ ಇಯರಿಂಗ್ಸ್ ಕೂಡ ಬರುತ್ತೆ, ಜುಮ್ಕಾ ಇಯರಿಂಗ್ಸ್ ಅಲ್ಲ, ಈ ತರ ಜುಮ್ಕಾ ಕೂಡ ಬರುತ್ತೆ, ಇಷ್ಟು ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ seven ninety nine rupees free shipping, seven ninety nine rupees free shipping ಬರುತ್ತೆ ಇದು ಇದಕ್ಕೆ ಪ್ರೈಸು. ಅಂಡ್ ಇವತ್ತು ನಾನು ಯಾವ್ದು ತೋರಿಸ್ಬೇಕು ಪರ್ಟಿಕ್ಯುಲರ್ ಆಗಿ ಅಂತೆಲ್ಲ ಎತ್ತಿಕೊಂಡಿಲ್ಲ, ಜಸ್ಟ್ ಒಂದು ಬಾಕ್ಸ್ನ ಎತ್ಕೊಂಡ್ ಬನ್ನಿ, ಇದ್ರಲ್ಲಿರುವಂಥ ಕಲೆಕ್ಷನ್ಸ್ ನಿಮ್ಗೆ ತೋರಿಸ್ಬೇಕು ಅಂತ ನಾನು ಅನ್ಕೊಂಡಿದ್ದೀನಿ.
ಇನ್ನೊಂದು ಗೋಲ್ಡ್ ಟೈಪಲ್ಲಿ ಇರುವಂತಹ ನೆಕ್ಲೆಸ್ ನೋಡ್ಬೋದು, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದಂತೂ ತುಂಬಾನೇ ಪ್ರಿಟಿ ಆಗಿದೆ. ಅಂಡ್ ನಿಮ್ಗೆ ಇದು ಫುಲ್ ಇಷ್ಟು ಲೆಂತ್ ಬರುತ್ತೆ, ನಿಮ್ಗೆ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಅಡ್ಜಸ್ಟ್ ಮಾಡಿ ವೇರ್ ಮಾಡ್ಕೋಬಹುದು. ಈ ತರ ಬರುತ್ತೆ ಶಾರ್ಟ್ ಅಥವಾ ನೀವು ಫುಲ್ ಹಾಕೋದ್ರೆ ಇಷ್ಟು ನೀವು ಅಡ್ಜಸ್ಟ್ ಮಾಡ್ಕೋಬಹುದು. ತುಂಬಾನೇ ಚೆನ್ನಾಗಿದೆ. ಪೆಂಡೆಂಟ್ ನೋಡಿ, ಪೆಂಡೆಂಟ್ ಕ್ವಾಲಿಟಿ ಕೂಡ ಅಷ್ಟೇ ಸಕ್ಕತ್ತಾಗಿದೆ. ಅಂಡ್ ಇಯರಿಂಗ್ಸ್ ಕೂಡ ಅಷ್ಟೇ, ಇಯರಿಂಗ್ಸ್ ಕೂಡ ಅಷ್ಟೇ ಈ ತರ ಇಯರಿಂಗ್ಸ್ ಬರುತ್ತೆ, ತುಂಬಾ ಬ್ಯೂಟಿಫುಲ್ ಆಗಿದೆ. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು five ninety nine rupees free shipping. Five ninety nine rupees free shipping ಇದರ ಪ್ರೈಸ್. ಒತ್ಕಾಸಿನ ಸರ ಲಕ್ಷ್ಮಿ ಟೈಪಲ್ಲಿ ನಿಮಗೆ ಶಾರ್ಟ್ ನೆಕ್ಲೆಸ್ ಬೇಕು ಅಂದ್ರೆ, ಫುಲ್ಲು ಗೋಲ್ಡ್ ಟೈಪಲ್ಲೇ ಬರುವಂತಹ ಶಾರ್ಟ್ ನೆಕ್ಲೆಸ್ ಬೇಕು ಅಂದ್ರೆ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಶಾರ್ಟ್ ನೆಕ್ಲೆಸ್ ಅಂತ ಹೇಳ್ಬಿಟ್ಟು ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಅಂಡ್ ಫುಲ್ ನಿಮ್ಗೆ ಇದು ಗೋಲ್ಡ್ ತರಾನೇ ಬರುತ್ತೆ ಸೇಮ್. ಇವಾಗ ಏನ್ ಇವಾಗ ನಾನು ಸುಮಾರು ಸತಿ ಹೇಳಿದೀನಿ, ಇವಾಗ ಗೋಲ್ಡ್ ನೆಕ್ಲೆಸ್ಗಳು ಕೂಡ ಇದೇ ತರ ಥ್ರೆಡ್ ನ ಅವರೇ ಅಟ್ಯಾಚ್ ಮಾಡ್ಸ್ಕೊಂತಾರೆ, because ಎಷ್ಟಕ್ಕೆ ಬೇಕಷ್ಟಕ್ಕೆ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಮಾಡ್ಕೋಬಹುದು ಅಂತ ಹೇಳ್ಬಿಟ್ಟು. ಇದು ಕೂಡ ಅಷ್ಟೇ ನೋಡಿ, ಸೇಮ್ ಗೋಲ್ಡ್ ಟೈಪ್ ಅಲ್ಲೇ ಕಾಣಿಸುತ್ತೆ ನಿಮ್ಗೆ. ಯಾವ್ದೇ ತರ ಬೀಡ್ಸ್ ಆಗ್ಲಿ ಹರಳುಗಳಾಗ್ಲಿ ಏನೂ ಬರಲ್ಲ, ಫುಲ್ಲು ಗೋಲ್ಡ್ ತರನೇ ಕಾಣಿಸುತ್ತೆ. ಇದಂತೂ ತುಂಬಾನೇ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಅಂಡ್ ಇದಕ್ಕೆ ಇಯರಿಂಗ್ಸ್ ಈ ತರ ಎರಡು ಕಾಸು ಕಾಸು ಬಂದ್ಬಿಟ್ಟು ಈ ತರ ಇಯರಿಂಗ್ಸ್ ಕೂಡ ಬರುತ್ತೆ, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ five fifty rupees free shipping. Five fifty rupees free shipping ಇದರ ಪ್ರೈಸ್ ಆಗಿರುತ್ತೆ. ನಾನ್ ಐಡಲ್ ಅಲ್ಲಿ ನಿಮ್ಗೆ ನೆಕ್ಲೆಸ್ ಟೈಪ್ ಅಲ್ಲಿ ಬೇಕು ಅಂತ ಅಂದ್ರೆ ಇದ್ರಲ್ಲಿ ಯಾವುದೇ ತರ ಐಡಲ್ ಬರಲ್ಲ, ಶಾರ್ಟ್ ನೆಕ್ಲೆಸ್. ಇವಾಗ ಏನ್ ನಾನು ಲಕ್ಷ್ಮಿ ನೆಕ್ಲೆಸ್ ತೋರಿಸಿದ್ನಲ್ಲ ಅದೇ ತರದಲ್ಲಿ ಪುಟಾಣಿಯಾಗಿ ಶಾರ್ಟ್ ನೆಕ್ಲೆಸ್ ನೆಕ್ ಮಾತ್ರ ಬೇಕು ಅಂದ್ರೆ ತುಂಬಾನೇ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಅಂಡ್ ಡಿಸೈನ್ ನೋಡ್ಬೋದು, ನಾನ್ ಐಡಲ್ ಬರುತ್ತೆ, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಗ್ರೀನ್ ಅಂಡ್ ರೂಬಿಯಲ್ಲಿ ಮಿಕ್ಸೆಡ್ ಡಿಸೈನ್ ಬರುತ್ತೆ, ತುಂಬಾ ಚೆನ್ನಾಗಿದೆ ಇದು. ಅಂಡ್ ಇದಕ್ಕೆ ಇಯರಿಂಗ್ಸ್ ಬಂದು ಈ ತರ ಇಯರಿಂಗ್ಸ್ ಕೂಡ ಬರುತ್ತೆ, ಇಯರಿಂಗ್ಸ್ ಕೂಡ ಬರುತ್ತೆ. ಇದರ ಪ್ರೈಸ್ ಬಂದು five ninety nine rupees free shipping. Five ninety nine rupees free shipping ಇದರ ಪ್ರೈಸ್. ಅಂಡ್ ನೆಕ್ ತುಂಬಾ ಕವರ್ ಆಗುವಂತಹ ನೆಕ್ಲೆಸ್ ಬೇಕು ನಿಮಗೆ, ಫುಲ್ಲು ಗೋಲ್ಡ್ ಟೈಪ್ ಅಲ್ಲಿ ನೆಕ್ ಫುಲ್ಲು ಕವರ್ ಆಗಬೇಕು ಅಂದ್ರೆ ಈ ಒಂದು ನೆಕ್ಲೆಸ್ ನೀವು ನೋಡ್ಬೋದು, ತುಂಬಾನೇ ಚೆನ್ನಾಗಿದೆ. ಈ ತರ ನೆಕ್ಗೆ ಫುಲ್ಲು ಕವರ್ ಆಗುತ್ತೆ, ಇದಂತೂ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಅಂಡ್ ಇದಕ್ಕೆ ಇಯರಿಂಗ್ಸ್ ಬಂದು ಈ ತರ ಇಯರಿಂಗ್ಸ್ ಕೂಡ ಬರುತ್ತೆ. ಚಂದ್ರ ಟೈಪ್ ಅಲ್ಲಿ ಡಿಸೈನ್ ತುಂಬಾ ಬ್ಯೂಟಿಫುಲ್ ಆಗಿದೆ, ನಾನ್ ಐಡಲ್ ಕೂಡ. ಅಂಡ್ ಇಲ್ಲಿ ಫ್ಲವರ್ ಟೈಪ್ ಅಲ್ಲಿ ಡಿಸೈನ್ ಕೂಡ ಲೀಫ್ ಟೈಪ್ ಅಲ್ಲಿ ಬರುತ್ತೆ, ನಿಮಗೆ ಚಂದ್ರ ಟೈಪ್ ಅಲ್ಲಿ ಕೂಡ ಡಿಸೈನ್ ಬರುತ್ತೆ, ಸಕ್ಕತ್ತಾಗಿದೆ. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು five ninety nine rupees free shipping. Five ninety nine rupees free shipping ಇದರ ಪ್ರೈಸ್.
ಬಿಗ್ ಸೈಜ್ ಅಲ್ಲಿ ನಿಮ್ಗೆ ಇನ್ನ ಲಕ್ಷ್ಮಿ ಟೈಪ್ ಅಲ್ಲಿ ಬೇಕು ಅನ್ನೋ ತರ ಇದ್ರೆ, ಸೊ ನೋಡಿ ಎಷ್ಟು ಸಾಫ್ಟ್ ಆಗಿದೆ ಅಂದ್ರೆ ಎಷ್ಟು ಸೂಪರ್ ಆಗಿದೆ ಅಂತ ತುಂಬಾನೇ ಚೆನ್ನಾಗಿದೆ. ಲೈಕ್ ಗೋಲ್ಡ್ ತರಾನೇ ಇದೆ ಇದನ್ನು ಕೂಡ. ಡಿಸೈನ್ ನೋಡ್ತಾ ಇರ್ಬೋದು. ಈ ತರದಲ್ಲಿ ನಾನು ಸೇಮ್ ಗೋಲ್ಡ್ ಕೂಡ ನೋಡಿದ್ದೀನಿ ಗೊತ್ತಾ. ಯಾವ್ದೋ ಒಂದು ಫಂಕ್ಷನ್ ಅಲ್ಲಿ ಯಾರೋ ಹಾಕಿದ್ದು ನಾನು ನೋಡಿದೆ. ಅಂದ್ರೆ ಯಾರೋ ಅಪ್ಡೇಟ್ ಮಾಡಿದ್ ಪಿಕ್ಕು ಅಪ್ಡೇಟ್ ಮಾಡಿದ್ರು ಇನ್ಸ್ಟಾಗ್ರಾಮ್ ಅಲ್ಲಿ. ಸೊ ಅವ್ರ ಅವ್ರು ನಾನು ನೋಡಿದ್ದೆ, ಯಾರೋ ಕಮೆಂಟ್ ಕೂಡ ಹಾಕಿದ್ರು ಅದಕ್ಕೆ, ಮ್ಯಾಮ್ ನೀವು ವೇರ್ ಮಾಡೋದು ಗೋಲ್ಡ್ ನೆಕ್ಲೆಸ್ ಅಂತ ಹೇಳ್ಬಿಟ್ಟು. ಹೌದು ಗೋಲ್ಡ್ ಅಂತ ಅವರು ಹೇಳಿದ್ರು. ಸೊ ತುಂಬಾ ಚೆನ್ನಾಗಿದೆ. ಅಂಡ್ ಇದಕ್ಕೆ ಇಯರಿಂಗ್ಸ್ ಕೂಡ ಬರುತ್ತೆ, ಈ ತರ ಇಯರಿಂಗ್ಸ್ ಕೂಡ ಬರುತ್ತೆ. ತುಂಬಾನೇ ಬ್ಯೂಟಿಫುಲ್ ಆಗಿರುತ್ತೆ. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು six ninety nine rupees free shipping. Six ninety nine rupees free shipping. ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಇವತ್ತು ಕಲೆಕ್ಷನ್ಸ್ ಏನು ಜಾಸ್ತಿ ತೋರಿಸ್ತಾ ಇಲ್ಲ, ನಾನು ಸ್ವಲ್ಪ ಮಾತ್ರ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಪ್ರಿಟಿ ಪ್ರಿಟಿ ನೆಕ್ಲೆಸ್, ಈ ನೆಕ್ಲೆಸ್ ತುಂಬಾ ಚೆನ್ನಾಗಿದೆ ಆಕ್ಚುಲಿ. ಪ್ರಿಟಿ ಆಗಿರುವಂತಹ ನೆಕ್ ಪೀಸ್ ತುಂಬಾನೇ ಚೆನ್ನಾಗಿದೆ. ನಾನು ಹೇಳಿದ ಅಕ್ಕಿ ಕಾಳು ಟೈಪಲ್ಲಿ ಡಿಸೈನ್ ಬಂದಿರೋದ್ರಿಂದ ತುಂಬಾನೇ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ನೆಕ್ ಪೀಸ್ ಆಗಿ ಸಖತ್ತಾಗಿ ಕಾಣಿಸುತ್ತೆ ನಿಮ್ಗಿದು ನೋಡಿ, ತುಂಬಾನೇ ಚೆನ್ನಾಗಿದೆ ಇದು necklace. Gold ruby and green combination super ಆಗಿದೆ. ಅಂಡ್ ಇದಕ್ಕೆ ಇಯರಿಂಗ್ಸ್ ಬಂದ್ಬಿಟ್ಟು ರೂಬಿಯಲ್ಲಿ ಇಯರಿಂಗ್ಸ್ ಬರುತ್ತೆ. ಅಂದ್ರೆ ಈ ಒಂದು ಇಷ್ಟೇನಿದೆಯಲ್ವಾ ಇದು ನಿಮ್ಗೆ ಇಯರಿಂಗ್ಸ್ ಆಗಿ ಬರುತ್ತೆ. ತುಂಬಾನೇ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು four ninety nine rupees free shipping. Four ninety nine rupees free shipping ಇದರ ಪ್ರೈಸ್ ಆಗಿರುತ್ತೆ. ಅಂಡ್ ಇವತ್ತಿಗೆ ನಾನು ಇಷ್ಟು ಕಲೆಕ್ಷನ್ಸ್ ತೋರಿಸ್ತಾ ಇದ್ದೀನಿ. ಯಾರೆಲ್ಲ ಕೊನೆ ತನಕ ವಿಡಿಯೋ ನೋಡಿದ್ರೆ thank you so much ಎಲ್ಲರಿಗೂ ಕೂಡ. ಆ್ಯಂಡ್ ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನ ಮನೆ ಮರಿಬೇಡಿ. ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಗೆ ಏನಂತ ಅನ್ನಿಸ್ತದೆ ದಯವಿಟ್ಟು ಕಮೆಂಟ್ ಮಾಡಿ. ಆ್ಯಂಡ್ ಅದೇ ಹೇಳಿದ YouTube ನಿಮ್ಗೆ ಏನಾದರೂ ಡೌಟ್ಸ್ ಇತ್ತು ಅಂತಂದರೆ ಈಗೆಲ್ಲ ವಾಟ್ಸಪ್ ನಂಬರ್ ಬುಕ್ಕಿಂಗ್ ಮಾಡಬೇಕು ಅಂದರೆ ಇದು ವಾಟ್ಸಪ್ ನಂಬರ್ ಆಗಿರುತ್ತೆ. ಆ್ಯಂಡ್ ನಿಮಗೆ ಡೌಟ್ಸ್ ಇತ್ತು ಅಂದರೆ ಕೇಳಿ, ಬೇಕಾದ್ರೆ ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ. Thank you so much ಎಲ್ಲರಿಗೂ ಕೂಡ. ಮತ್ತೆ ಸಿಗ್ತೀನಿ ನಾಳೆ ಹೊಸ ವಿಡಿಯೋ ಜೊತೆ, ನಾಳೆ ಹೊಸ ಕಲೆಕ್ಷನ್ ಜೊತೆ. ಬಾಯ್.